ಇಂಥ ಬಿಸಿಲು ಕಾಲದಲ್ಲಿ ಒಳ್ಳೆ ನೀರು, ಕೋಲ್ಡ್ ನೀರು ಕುಡಿಸ್ತಾ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಿ. ಭಾಳ ನನಗೆ ಚೆನ್ನಾಗಿ ಅನಿಸ್ತದು. ಎಲ್ಲರೂ ಜನಸಂಖ್ಯೆ ಎಲ್ಲ ನೀರು ಕುಡಿತಾ ಇದ್ದಾರೆ. ಭಾಳ ನಿಮ್ಗೆ ಅವತ್ತು.
ವಿರೂಪಾಕ್ಷ ಜಾತ್ರೆಯ ಒಂದು ಪ್ರಯುಕ್ತ ಈ ಹಂಪಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಈ ಬಿಸಿಲಿನ ಒಂದು ತಾಪದಿಂದ ಜನರಿಗೆ ನಮ್ಮ ಸರ್ಕಾರಿ ಶಾಲೆಯ ವತಿಯಿಂದ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಅವರಿಗೆ ನಮ್ಮ ಈ ಹಂಪಿ ಜನರ ಪರವಾಗಿ, ನಮ್ಮ ವಿರೂಪಾಕ್ಷ ದೇವಸ್ಥಾನದ ಪರವಾಗಿ ತುಂಬ ಧನ್ಯವಾದಗಳು ಸರ್. ಯಾಕೆಂದರೆ ಬಿಸಿಲಿನ ತಾಪವನ್ನು ತಡೆಗಟ್ಟಲಿಕ್ಕೋಸ್ಕರ ಇದೊಂದು ಶಿಕ್ಷಕರ ಒಂದು ನಮ್ಮ ಸರ್ಕಾರಿ ಶಾಲೆಯ ವತಿಯಿಂದ ಈ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಭಾಳ ಅದ್ಭುತವಾಗಿ ಬಂದಂಥ ಜನರಿಗೆ ಭಾಳಷ್ಟು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಎಲ್ಲ ಈ ಭಕ್ತರ ಪರವಾಗಿ ಆ ಶಾಲೆಯ ಶಿಕ್ಷಕರಿಗೆ, ಅಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ತುಂಬ ಧನ್ಯವಾದಗಳು ಸರ್.
ಸ್ವಾಮಿ ಬ್ರಹ್ಮರಥೋತ್ಸವ ದಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಆಶ್ರಯ ಕಾಲೋನಿ, ಹೊಸಪೇಟೆ ಇವರು ಮುಖ್ಯ ಗುರುಗಳಾದ Madhu Sudhan ಸರ್ ಅವರು ಪ್ರಾಯೋಜಿತ ಒಂದು ತಂಪಾದ ಕುಡಿಯುವ ನೀರನ್ನು ಸಾರ್ವಜನಿಕರಿಗೆ, ಬಂದಂಥ ಭಕ್ತಾದಿಗಳಿಗೆ ಒದಗಿಸಿದ್ದಾರೆ. ಅವರಿಗೆ ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೀವಿ. Okay sir.
ಎಲ್ರಿಗೂ ನಮಸ್ಕಾರ. ಈ ದಿನ ಹಂಪಿ ವಿರೂಪಾಕ್ಷೇಶ್ವರ ರಥೋತ್ಸವದ ಪ್ರಯುಕ್ತ ಶಿಕ್ಷಕರಾಗಿರ್ತಕ್ಕಂಥ ಮಿತ್ರರು, ಹಿರಿಯರಾಗಿರ್ತಕ್ಕಂಥ Madhu Sudhan ಸರ್ ಅವರು ಈ ದಿನ ಎಲ್ಲ ರಥೋತ್ಸವಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಇದು ಒಂದು ಉತ್ತಮವಾದ ಸೇವೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಅವಕಾಶ ಕಲ್ಪಿಸಲಿ. ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ದೇವರ ಆಯುಷ್ಯ ಆರೋಗ್ಯ ಬಗ್ಗೆ ಒಂದು ದಯಪಾಲಿಸಲಿ ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಶ್ರೀ ಶ್ರೀ ಪಂಪ ವಿರೂಪಾಕ್ಷೇಶ್ವರ ಹಾಗೂ ಹಂಪಮ್ಮ ದೇವಿಯ ಜೋಡು ರಥೋತ್ಸವದ ದಿನದಂದು ನಮ್ಮ ಶಿಕ್ಷಕ ವೃಂದದಿಂದ ಇವತ್ತಿನ ಪರಿಸ್ಥಿತಿಯಲ್ಲಿ ನೀರಿಂದ ಎಷ್ಟು ಕಷ್ಟ ಇದೆ ಅಂತ ಅಂಥ ಸಂದರ್ಭವನ್ನು ಅರಿತು ಎಲ್ಲ ಇವತ್ತಿನ ರಾಜ್ಯ ಮೂಲೆ ಮೂಲೆಯಿಂದ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಹಾಯವಾಗಲೆಂದು ಹೇಳಿ ಇಲ್ಲಿನ ನೀರಿನ ಅರವಟ್ಟಿಗೆಯನ್ನು ಶಿಕ್ಷಕ ವೃಂದದಿಂದ ಮಾಡಿರ್ತಾರೆ. ಅವರಿಗೆ ನಮ್ಮ ಸಾರ್ವಜನಿಕರ ಪರವಾಗಿ ಹಾಗೂ ಬರುವಂಥ ಭಕ್ತಾದಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಇವತ್ತಿನ ದೇವರು ಇದೇ ರೀತಿಯಾಗಿ ಇನ್ನೂ 10 ಜಾಗದಲ್ಲಿ ನಿರ್ಮಾಣವನ್ನು ಮಾಡಿ ಶುದ್ಧ ನೀರು ಕುಡಿಯುವ ವ್ಯವಸ್ಥೆಯನ್ನು ಮಾಡಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲ ಶಿಕ್ಷಕರೊಂದರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇವೆ.
Madhu Sudhan ಸರ್ ಸಾಮಾಜಿಕ ಒಂದು ಇದಾಗಿ ಸೇವೆಯನ್ನು ಅನೇಕ ರೀತಿಯಲ್ಲಿ ನೋಡ್ತೀವಿ ನಾವು ಅವ್ರನ್ನ. ಹಂಪಿ ಒಳಗೆ ನೀರನ್ನ ಶುದ್ಧ ಕುಡಿಯುವ ನೀರನ್ನ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಕೂಡ ಭಾಳ ಒಂದು ಪುಣ್ಯದ ಕೆಲಸ. ಅವರಿಗೆ ದೇವರು ಸುಖ, ಶಾಂತಿ, ಆರೋಗ್ಯ ಅವ್ರ ಕುಟುಂಬ ವರ್ಗಕ್ಕೆ ಎಲ್ಲ ಕೊಡಲಿ, ಶಾಶ್ವತವಾಗಿ ಅಂತಕ್ಕಂಥದ್ದನ್ನು ಅವರು ಹಂಪಿ ವಿರೂಪಾಕ್ಷ ಸ್ವಾಮಿಯನ್ನು ಕೋರ್ತೇವೆ. Thank you sir.
ಅರವಂಟಿಗೆ ಇಟ್ಟಿರೋದಕ್ಕಾಗಿ ಮಹಾಜನರಿಗೆ ಪುಣ್ಯ ಮಹಾಭಾಗ್ಯ ನೀರು ಇಟ್ಟವರಿಗೆ ಬರ್ತದೆ ನೋಡ್ರಿ. ಅವರೆಲ್ಲರೂ ಧನ್ಯವಾದವಂತಂದು ನೆನೆಸ್ತಾರ. ನೀರು ಇಟ್ಟವರಿಗೆ ಮಹಾಪುಣ್ಯ ಮಹಾಭಾಗ್ಯ ಬರ್ತದೆ ನೋಡ್ರಿ ಸರ್.
ಹಂಪಿಯಲ್ಲಿ ಜಾತ್ರೆ ನಿಮಿತ್ತ ಶಿಕ್ಷಕರಿಂದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದು ಜಾತ್ರೆಯಲ್ಲಿ ಬರುವಂಥ ಭಕ್ತರಿಗೆ ಅತ್ಯುತ್ತಮ ಸೇವೆ ಇದಾಗಿರ್ತದೆ. ಗುರುಗಳ ಒಂದು ನೀರಿನ ಅರವಟಿಗೆಯಿಂದ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿದೆ. ಇದು ತುಂಬ ಸಂತೋಷ ತರುವಂಥ ವಿಷಯ. ಗುರುಗಳಿಗೆ ನನ್ನ ಅಭಿನಂದನೆಗಳು ಸಲ್ಲಿಸ್ತೇನೆ.
Madhu Sudhan ಮಾಸ್ಟ್ರು ಒಳ್ಳೇದಾಗ್ಲಿ, ಅವ್ರಿಗೆ ಪುಣ್ಯ ಬರಲಿ. ಬಡವ್ರ ಬಗ್ಗರಿಗೆ ತಣ್ಣ ನೀರಿಟ್ಟಾರ, ಒಳ್ಳೇದಾಗ್ಲಿ. ಮುಂದಕ್ಕೂ ಇದಾಗ ವ್ಯವಸ್ಥೆ ನಡೆಸಲಿ ನಮ್ಮ ಅಪ್ಪಗ. ವಿರೂಪಾಕ್ಷಿ ತಾತ ಹಂಪಮ್ಮ ಆಶೀರ್ವಾದ ಕೊಡ್ಲಿ ನನ್ನ ಮಗ್ಗ.
ಅದರಿಂದ ಸಾವಿರಾರು ಜನ ಉಪಯೋಗ ಆಗ್ತಾ ಇದೆ ಕುಡಿಯೋ ನೀರಿಗೆ. ದಾಹ ದಾಹ ತಂದು ಬಂದಿರ್ತಾರೆ, ಎಲ್ಲಿಂದನೇ ಬಂದಿರ್ತಾರೆ. ಅವ್ರಿಗೆ ಒಳ್ಳೆ ನೀರು, ತಣ್ಣೀರು ಸುತ್ತ ಕೊಡ್ತಾ ಇದ್ದಾರೆ. ಅದು ಒಳ್ಳೇದು. ವಿರೂಪಾಕ್ಷೇಶ್ವರಿಗೆ ಒಳ್ಳೇದು ಮಾಡಲಿ ಎಲ್ಲರಿಗೆ ಅಂತ ಹೇಳ್ತಾ ಇದ್ದೀನಿ. Thank you.
ಇಂದು ಹಂಪಿ ವಿರೂಪಾಕ್ಷೇಶ್ವರ ದೇವರ ಉತ್ಸವ ಇರೋದ್ರಿಂದ, ತೇರು ಇರೋದ್ರಿಂದ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಶ್ರೀ Madhu Sudhan ಸರ್ ಅವರು ತುಂಬ ಆಸಕ್ತಿ ವಹಿಸಿ ನೀರಿನ ಅರವಳಿಕೆಯನ್ನು ನಿರ್ಮಿಸಿದ್ದಾರೆ. ಏನು ಕೊಟ್ಟರು ನೀರು ಸಿಗಲ್ಲ. ಒಂದೊಂದು ಸತಿ ನಾವು ಎಷ್ಟು ಪ್ರಯತ್ನ ಪಟ್ಟು ಏನು ಬೇಕಾದರೂ ಆ ಕ್ಷಣಕ್ಕೆ ಸಿಗುತ್ತೆ. ನೀರು ಅಂದ ತಕ್ಷಣ ಸಿಗೋದು ಭಾಳ ಅಮೂಲ್ಯವಾದದ್ದು. ನೀರು ಜೀವಜಲ. ಅದನ್ನು ಇವತ್ತು ನಮ್ಮೆಲ್ಲ ಶಿಕ್ಷಕರ ಪರವಾಗಿ ಮಾಡ್ತಾ ಇದ್ದಾರಲ್ಲ, ಇದಕ್ಕಿಂತ ಸಂತೋಷದ ವಿಷಯ ಇನ್ನೊಂದಿಲ್ಲ. ಹಾಗಾಗಿ ಅವರು ಇಂತಹ ಸೇವೆಗಳು ಸಾಕಷ್ಟು ನಾನು ನೋಡ್ತಾ ಬಂದಿದ್ದೀನಿ. ಭಗವಂತ ಅವ್ರಿಗೆ ಇನ್ನಷ್ಟು ಸೇವೆಗಳನ್ನು ಮಾಡೋ ಅವಕಾಶ ಸಿಗಲಿ, ಅವ್ರಿಗೆ ಒಳ್ಳೇದಾಗಲಿ. ಅವ್ರು ಏನು ಆಸೆ ಪಟ್ಟಿದಾರಲ್ಲ, ಆ ಎಲ್ಲ ಆಸೆಗಳನ್ನು ಭಗವಂತ ನೆರವೇರಿಸಲಿ ಅಂತೇಳಿ ನಮ್ಮೆಲ್ಲ ಶಿಕ್ಷಕ ಬಂಧುಗಳ ಪರವಾಗಿ ಆಶಿಸ್ತೀನಿ. Thank you sir.